Priyank Kharge ಯಾವಾಗ ಭವಿಷ್ಯ ಹೇಳಕ್ಕೆ ಶುರುವಾದರು ನನಗೆ ಗೊತ್ತಿಲ್ಲ. ತಮ್ಮ ಭವಿಷ್ಯದ ಮಾತುಗಳನ್ನು ರಾಹುಲ್ ಗಾಂಧಿಯವ್ರ ಬಗ್ಗೆನೂ ಹೇಳೋಕ್ಕೆ ಶುರು ಮಾಡಿ ಸ್ವಲ್ಪ ಬೆಳಕು ಚೆಲ್ಲಿ. ರಾಹುಲ್ ಗಾಂಧಿಯವರು ಇಂಥ ಭವಿಷ್ಯಕಾರರ ಬಗ್ಗೆ ಬಹಳ ಆಶಾದಾಯ ಭಾವನೆಯಿಂದ ನೋಡ್ತಾ ಇರ್ತಾರೆ. ಯಾಕೆಂದರೆ ಕಳೆದ 10 ವರ್ಷಗಳಿಂದ ಭವಿಷ್ಯವೇ ಇಲ್ಲದೆ ಒದ್ದಾಡ್ತಾ ಇದ್ದಾರೆ. ಹಾಗಾಗಿ ತಮ್ಮ ಪ್ರತಿಭೆಯನ್ನು priyank kharge ಅವರು ರಾಹುಲ್ ಗಾಂಧಿಯವ್ರ ಬಗ್ಗೆ ಹೇಳೋದ್ರ ಮೂಲಕ ಅವರ ಆಸ್ಥಾನದ ಜ್ಯೋತಿಷಿ ಆಗಲಿಕ್ಕೂ ಕೂಡ ಅವಕಾಶ ಇದೆ. ಹಾಗಾಗಿ ರಾಹುಲ್ ಗಾಂಧಿಯವರ ಆಸ್ಥಾನದ ಜ್ಯೋತಿಷಿಯಾಗಿ ಅವರಿಗೆ ಭವಿಷ್ಯ ಹೇಳಿಕೊಳ್ತಾ ತಮ್ಮ ಕಾಯಕವನ್ನು ಮುಂದುವರಿಸಲಿ ಅಂತ ನಾನು ಅವರಿಗೆ ಹಾರೈಸ್ತೇನೆ. priyank kharge ಯಾವಾಗ ಭವಿಷ್ಯ ಹೇಳಕ್ಕೆ ಶುರುವಾದರು ನನಗೆ ಗೊತ್ತಿಲ್ಲ. ತಮ್ಮ ಭವಿಷ್ಯದ ಮಾತುಗಳನ್ನು ರಾಹುಲ್ ಗಾಂಧಿಯವ್ರ ಬಗ್ಗೆನೂ ಹೇಳೋಕ್ಕೆ ಶುರು ಮಾಡಿ ಸ್ವಲ್ಪ ಬೆಳಕು ಚೆಲ್ಲಿ. ರಾಹುಲ್ ಗಾಂಧಿಯವರು ಇಂಥ ಭವಿಷ್ಯಕಾರರ ಬಗ್ಗೆ ಬಹಳ ಆಶಾದಾಯ ಭಾವನೆಯಿಂದ ನೋಡ್ತಾ ಇರ್ತಾರೆ. ಯಾಕೆಂದರೆ ಕಳೆದ 10 ವರ್ಷಗಳಿಂದ ಭವಿಷ್ಯವೇ ಇಲ್ಲದೆ ಒದ್ದಾಡ್ತಾ ಇದ್ದಾರೆ. ಹಾಗಾಗಿ ತಮ್ಮ ಪ್ರತಿಭೆಯನ್ನು priyank kharge ಅವರು ರಾಹುಲ್ ಗಾಂಧಿಯವ್ರ ಬಗ್ಗೆ ಹೇಳೋದ್ರ ಮೂಲಕ ಅವರ ಆಸ್ಥಾನದ ಜ್ಯೋತಿಷಿ ಆಗಲಿಕ್ಕೂ ಕೂಡ ಅವಕಾಶ ಇದೆ. ಹಾಗಾಗಿ ರಾಹುಲ್ ಗಾಂಧಿಯವರ ಆಸ್ಥಾನದ ಜ್ಯೋತಿಷಿಯಾಗಿ ಅವರಿಗೆ ಭವಿಷ್ಯ ಹೇಳಿಕೊಳ್ತಾ ತಮ್ಮ ಕಾಯಕವನ್ನು ಮುಂದುವರಿಸಲಿ ಅಂತ ನಾನು ಅವರಿಗೆ ಹಾರೈಸ್ತೇನೆ.